ಇದ್ದಾಗ ಕಡೆಗಣಿಸಿ ಸತ್ತ ಮೇಲೆ ಅತ್ತರೇನು ಸುಖ. ಯಾಕೆ ಇದನ್ನ ಹೇಳ್ತಿದ್ದೀನಪ್ಪ ಅಂದ್ರೆ, ಸಾಮಾನ್ಯವಾಗಿ ತುಂಬಾ ಜನ ಯೋಚನೆ ಮಾಡೋದು, ನಮ್ಮ ಮನೆ ನೀಟಾಗಿ ಇದ್ರೆ ಸಾಕಪ್ಪ, ನಾವು ಕುಡಿಯೋ ನೀರಿಗೆ ಫಿಲ್ಟರ್ ಹಾಕಿದ್ದೀವಿ, ಗಾಳಿ ಬರೋಕೆ ಎಸಿ ಇದೆ, ನಮಗೆ ಯಾವುದೇ ಕಾಯಿಲೆ ಬರಲ್ಲ, ನಾವು ಆರೋಗ್ಯವಾಗಿ ಇರ್ತೀವಿ ಅಂತ ಅಂದ್ಕೊಳ್ತಾರೆ. ಮತ್ತೊಂದೆಡೆ ಜನಕ್ಕೆ ಕುಡಿಯಲು ಶುದ್ಧ ನೀರಿಲ್ಲದೆ ಕಲುಷಿತ ನೀರನ್ನ ಕುಡಿದು ಅನಾರೋಗ್ಯದಿಂದ ಆಸ್ಪತ್ರೆ ಸೇರ್ತಾ ಇರೋದು. ಇನ್ನೊಂದೆಡೆ ಮಾಲಿನ್ಯಕ್ಕೆ ತುತ್ತಾಗ್ತಿರೋ ಮಾತೇ ಇಲ್ಲದ ಮೂಕ ಪ್ರಾಣಿಗಳ ಆಕ್ರಂದನ. ಇದೆಲ್ಲ ಹೇಳ್ತಿರೋದಕ್ಕೆ ಕಾರಣ ಒಂದೇ, ಮಾಲಿನ್ಯ, ಮಾಲಿನ್ಯ, ಮಾಲಿನ್ಯ. ಜನ ತಮ್ಮ ನಂಬಿಕೆಯ ಆಚರಣೆಗಳಿಂದ ನೀರನ್ನ ಮಾಲಿನ್ಯ ಮಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಪೂಜೆಗಳನ್ನ ಮಾಡ್ತಾರೆ, ನಂತರ ಅಲ್ಲಿನ ಹೂವಿನ ಹಾರಗಳು, ನೈವೇದ್ಯ, ಪ್ರಸಾದ ಎಲ್ಲವನ್ನ ಕುಂಟೆಗಳಲ್ಲಿ, ನದಿಗಳಲ್ಲಿ ಬೆಸಾಡ್ತಾರೆ. ಇನ್ನು ಗಣೇಶ ಹಬ್ಬ ಬಂತು ಅಂದ್ರೆ ಎಷ್ಟೇ ಹೇಳಿದ್ರೂ ಬರೀ ಕೆಮಿಕಲ್ಗಳೇ ತುಂಬಿರುವಂತಹ POP colourful ಗಣೇಶಗಳನ್ನ ಕೂರಿಸಿ ನೀರಿನಲ್ಲಿ ಕರಗಿಸೋದು, ಪ್ಲಾಸ್ಟಿಕ್ ಬಳಸಬೇಡಿ, ಆದಷ್ಟು ಅವಾಯ್ಡ್ ಮಾಡಿ ಅಂದಷ್ಟು ಅದನ್ನೇ ಬಳಸುವುದು. ಇನ್ನು ಮೀನುಗಾರರು ಬಳಸುವಂತಹ ವಸ್ತುಗಳು ಅವುಗಳು ಸಹ ನದಿಗಳಿಗೆ ಹೋಗ್ತಿವೆ. ಹೀಗೆ ಹೇಳ್ತಾ ಹೋದ್ರೆ ನಮ್ಮನ್ನ ನಾವೇ ಮುಟ್ಟಿ ನೋಡಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಬಹುಮುಖ್ಯವಾಗಿ ಎಲ್ಲೆಲ್ಲೂ ನಾಯಿ ಕೊಡಗಳಂತೆ ಮೇಲೇಳುತ್ತಿರುವ ಕೈಗಾರಿಕೆಗಳು. ಈ ಕೈಗಾರಿಕಾ ಪ್ರದೇಶಗಳು ಸಾವಿರಾರು ಜನರಿಗೆ ಉದ್ಯೋಗವನ್ನ ಕೊಟ್ಟರೂ ಲಕ್ಷಾಂತರ ಮಂದಿಯ ಆರೋಗ್ಯವನ್ನ ಕಿತ್ತುಕೊಳ್ತಾ ಇದೆ. ಈ ಕಾರ್ಖಾನೆಗಳಿಂದ ಉಂಟಾಗುವ ವಿಷಕಾರಿ ರಾಸಾಯನಿಕಗಳು, ಅಲ್ಲಿ ಉಂಟಾಗುವ ವೇಸ್ಟೇಜ್ಗಳು ಮತ್ತು ಕಟ್ಟಡ ನಿರ್ಮಾಣದಿಂದ ಉಂಟಾಗುವ ತ್ಯಾಜ್ಯಗಳನ್ನ ನದಿಯ ಬದಿಯಲ್ಲಿ ತಂದು ಸುರಿಯುತ್ತಾರೆ. ಇದರಿಂದ ಜಲಚರ ಪ್ರಾಣಿಗಳಿಗೆ, ಮನುಷ್ಯರ ಜೀವನಕ್ಕೆ, ಬಹುಮುಖ್ಯವಾಗಿ ಮುಂದಿನ ಪೀಳಿಗೆಯ ಜೀವನಕ್ಕಂತೂ ದೊಡ್ಡ ಕಂಟಕವನ್ನೇ ಉಂಟು ಮಾಡಿದೆ. ಇದಕ್ಕೆ ಉದಾಹರಣೆಯಾಗಿ ಹೇಳೋದಾದ್ರೆ, ಕುದುರೆಮುಖದಲ್ಲಿ ಹುಟ್ಟಿ ಪಶ್ಚಿಮ ಕರಾವಳಿಯತ್ತ ಹರಿಯುವ phalguni ನದಿ. ಇದು ಮಾಲಿನ್ಯದ ವಿಷಯದಲ್ಲಿ 2017ರಲ್ಲೇ ಸುದ್ದಿಯಾಗಿತ್ತು. ಮರವೂರು ಬಳಿ ಸತ್ತ ಮೀನುಗಳ ರಾಶಿ ಕಂಡುಬಂದ ಹಿನ್ನೆಲೆಯಲ್ಲಿ ಪರೀಕ್ಷೆ ಮಾಡಿದಾಗ ಮಾಲಿನ್ಯದಿಂದ ಎಂದು ಖಾತರಿಯಾಗಿತ್ತು. ಇದೇ ಸಂದರ್ಭದಲ್ಲಿ ಕೆಂಜಾರು, ಪಡುಕೋಡಿ, ಬಂಗ್ರಕುಳೂರು, ಕುಂಜತ್ತಬೈಲ್, ಮರಕಡ, ಮೇಲುಕೊಪ್ಪಲು ಇನ್ನೂ ಮುಂತಾದ ನದಿಯ ಬದಿಯ ಜನರು ಸೇರಿದಂತೆ ಪರಿಸರ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಿದ್ದರು.
ಸಿಗಲೇಬೇಕು. ನ್ಯಾಯವು ನಮಗೆ ಸಿಗಲೇಬೇಕು. ನ್ಯಾಯವು ನಮಗೆ ಸಿಗಲೇಬೇಕು. ಸಿಗದೇ ಇದ್ದಲ್ಲಿ ನಮ್ಮ ಹೋರಾಟ.
ಆಗ ಕೈಗಾರಿಕೆ ಆಡಳಿತ ವರ್ಗ ಮತ್ತು ಪರಿಸರ ಪರ ಜನರ ನಡುವಿನ ಸಂಘರ್ಷ ಆರಂಭವಾಗಿತ್ತು. ನಂತರ ಇದೀಗ phalguni ನದಿಯು ತೀರಾ ಕಲುಷಿತಗೊಂಡು ಅಲ್ಲಿನ ನೀರು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಸುತ್ತಮುತ್ತ ಜನ ಓಡಾಡದೆ ಇರುವಷ್ಟು ವಾಸನೆ ದುರ್ವಾಸನೆ ಬರ್ತಾ ಇದೆ.
ಈ ಮೊದಲು ನಿರಾಳವಾಗಿ ಹರಿಯುತ್ತಿದ್ದ phalguni ನದಿಯು ಈಗ ಮಾಲಿನ್ಯದ ಕೊಂಪೆಯಂತಾಗಿದೆ. ಇದಕ್ಕೆಲ್ಲ ಬಹು ಮುಖ್ಯ ಕಾರಣ ಅಂದ್ರೆ ನದಿ ಸುತ್ತಮುತ್ತಲೂ ಇರುವ ಸಾಲು ಸಾಲು ಕೈಗಾರಿಕೆಗಳು ಹೊರಹಾಕುತ್ತಿರುವ ರಾಸಾಯನಿಕಗಳು ಮತ್ತು ತ್ಯಾಜ್ಯಗಳು ಎನ್ನುವುದೇ ಇಲ್ಲಿನ ಜನರ ಆಕ್ರೋಶ. ಕೈಗಾರಿಕೆ ಆರಂಭಿಸುವಾಗ ತ್ಯಾಜ್ಯ ಸಂಸ್ಕರಣಾ ಘಟಕ ಕೈಗೊಳ್ಳುವುದಾಗಿ ಭರವಸೆ ನೀಡುವ ಆ ಸಂಸ್ಥೆಯ ಮುಖ್ಯಸ್ಥರು ಆ ನಂತರ ಅದರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ. ಮಾಲಿನ್ಯ ನಿಯಂತ್ರಣ ಮಾಡಬೇಕಾದವರು ಸಾರ್ವಜನಿಕರ ಒತ್ತಡ ಬಂದಾಗ ಮಾತ್ರ ಎಚ್ಚೆತ್ತುಕೊಂಡು ಸ್ವಲ್ಪ ದಿನದಲ್ಲೇ ಎಲ್ಲವೂ ಎಂದಿನಂತೆಯೇ ಮುಂದುವರಿಯುತ್ತದೆ. phalguni ನದಿ ದಂಡೆಯ ಸುತ್ತ ಒಂದು ಸುತ್ತು ಹಾಕಿದರೆ ಸಾಕು, ಮಾಲಿನ್ಯದ ಮೂಲವನ್ನ ಪತ್ತೆ ಹಚ್ಚುವುದು ದೊಡ್ಡ ಕೆಲಸವೇನೂ ಅಲ್ಲ ಎಂಬುದು ಕೆಲ ಪರಿಸರವಾದಿಗಳ ವಾದವಾಗಿದೆ. ಅತಿಯಾದ ಅಭಿವೃದ್ಧಿ ಚಟುವಟಿಕೆಗಳಿಂದ ನದಿ ಪಾತ್ರಗಳು ಅತಿಕ್ರಮಣಕ್ಕೆ ಒಳಗಾಗಿ ವಿಸ್ತಾರ ಕಳೆದುಕೊಳ್ಳುತ್ತಿರುವುದು ಒಂದೆಡೆ ಆತಂಕವಾಗಿದ್ದರೆ, ಮತ್ತೊಂದೆಡೆ ಕೈಗಾರಿಕೆಗಳ ಮೇಲೆ ನಿಯಂತ್ರಣ ಸಾಧಿಸದೇ ಇದ್ರೆ ಬಹುಶಃ ಭವಿಷ್ಯದಲ್ಲಿ ನದಿ ಮತ್ತು ಜಲಚರಗಳ ಪತ್ತೆಯೇ ಇಲ್ಲದಂತಾಗುವುದು ಕಟು ಸತ್ಯವೆನಿಸಿಕೊಳ್ಳುವುದಂತೂ ಸತ್ಯ. ಸೊ ಅದಕ್ಕೂ ಮುಂಚೆಯೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಪರಿಹಾರ ದೊರಕಿಸುವುದು ಉತ್ತಮ. ಅಷ್ಟಲ್ಲದೆ ನಾವು ನೀವುಗಳು ಕೂಡ ಈ ಬಗ್ಗೆ ಯೋಚಿಸಿ ನಮ್ಮ ಪರಿಸರವನ್ನ ಉಳಿಸಿಕೊಳ್ಳಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿ ತೆಗೆದುಕೊಳ್ಳಬೇಕಾಗಿದೆ.